ಹಾಯ್, ಹಲೋ, ನಮಸ್ಕಾರ. As usual it's yours Karthik. So ಬುಧವಾರ ಹಬ್ಬದ ಶುಭಾಶಯಗಳು. ಬುಧವಾರ ದಿನ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶ್ವಲ್ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸಮಥಿಂಗ್ ಸಮಥಿಂಗ್ ಚಿಕ್ಕ ಪುಟ್ಟ ಸಣ್ಣ ವಿಷಯಗಳನ್ನ ಅರ್ಥಗರ್ಭಿತವಾಗಿ ಸಮಥಿಂಗ್ ಸಮಥಿಂಗ್ ಆಗಿ ಏನಾದರೂ ಇದ್ದರೆ ಅದನ್ನು ಹೇಳ್ತಾ ಸೊ ಮುಂದುವರಿಸ್ತಾ as usual yours Karthik. So ಸ್ನೇಹಿತರೆ, ಒನ್ಸ್ ಅಗೈನ್ ಮಂಡ್ಯದ ಗಣಿಗ ರವಿ ಅಲಿಯಾಸ್ ಮಂಡ್ಯದ ಶಾಸಕ ಅಲಿಯಾಸ್ ಒಂದು ಹೋಟೆಲ್ಲಿ ನಗರಸಭೆನ ಕಡ್ದು ಕಟ್ಟೆ ಹಾಕ್ತೀನಿ ಅಂತ ಅವಮಾನಕ್ಕೊಳಗಾಗಿ ಫ್ರಸ್ಟ್ರೇಟೆಡ್ ರವಿ ಗಣಿಗ. ರವಿ ಅಂದರೆ ಯಾವಾಗ್ಲೂ ಹೊಳಿತಾ ಇರಬೇಕು. ರವಿ ಅಂದರೆ ಯಾವಾಗಲೂ ಸೂರ್ಯನ ಥರ ಪ್ರಜ್ವಲಿಸ್ಬೇಕು. ಈ ಅಯೋಗ್ಯ ಇವನ ಗಮನಕ್ಕೆ ಬಂದಿಲ್ವಂತೆ ಆ ಶುಗರ್ ಫ್ಯಾಕ್ಟ್ರಿದು. ಅದನ್ನೆಲ್ಲ ಮಾಡಿ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾನಂತೆ. ಇವನು ನಿಜವಾಗ್ಲೂ ಇವನು MLAನ ಇವನು ಅಯೋಗ್ಯ, ಅಯೋಗ್ಯರ ಅಯೋಗ್ಯ. ಇವನು ಗೆಲುವಿಗೆ ಕಾರಣರಾದಂಥ ದೊಡ್ಡ ಅಯೋಗ್ಯ ನಮ್ಮ ನಿತ್ಯ ಸಚಿವನ ಮೊಮ್ಮಗ ವಿವೇಕಾನಂದ PS ಅಧ್ಯಕ್ಷ. ಇವತ್ತು ಕುಮಾರಸ್ವಾಮಿ ಬಂದರೆ ಅಕ್ಕಪಕ್ಕ ನಿಂತ್ಕೊಂಡು ಓಡಾಡ್ತಾನೆ ದೊಡ್ಡ ಅಯೋಗ್ಯನ. ಇಂಥವ್ರನ್ನೇ ನಾವು ಅದಕ್ಕೆ ಹೇಳೋದು ಕುಮಾರಸ್ವಾಮಿಗೆ, ಕುಮಾರಣ್ಣಂಗೆ, ನನ್ನ ಕುಮಾರಸ್ವಾಮಿಗೆ ಫಸ್ಟು ಒದ್ದು ಓಡಿಸಿ. ಸೋತ್ರೂ ಪರವಾಗಿಲ್ಲ, ಅಟ್ಲೀಸ್ಟು ನಿಯತ್ತಾಗಿರೋರು ಬೇಕು. ಸೋಲ್ಲಿ ಗೆಲ್ಲಿ ಈಗ BR Ramachandra ಹೆಂಗಿದಾರೋ. ಸೊ ಇರಲಿ, ಅದೆಲ್ಲ ಒಂದು ಕಡೆ. ನಾನು ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಯಾವ್ಯಾವ ಕ್ಷೇತ್ರ ಗೆಲ್ಬೋದು, ಸೋತ್ರೆ ಏನು ಕಾರಣ ಅದೆಲ್ಲ ಹೇಳ್ಕೊ ಬರ್ತೀನಿ. ಸ್ನೇಹಿತರೆ, ಇವನಿಗೆ ಪತ್ರಿಕಾಗೋಷ್ಠಿ ಅವ್ರು ಕೇಳ್ತಾರೆ, ಏನು ಸರ್ ಇದು 20 ಹ್ಞೂ ರೀ 25 ಕೋಟಿ ಕುಮಾರಸ್ವಾಮಿ ಕೊಡಲಿ, ಅವ್ರು ಕೊಡ್ತಾರೆ ನಿನ್ನ ಯೋಗ್ಯತೆಗೆ. ನೀನು ಯಕಶ್ಚಿತ್ ನೀನು ಅವ್ರ ಕಾಲು ಧೂಳ್ಗಲ್ಲ, ಅವ್ರ ನಿತ್ಯ ಕರ್ಮಕ್ಕೂ ನೀವು ಯಾರೂ ಸಮ ಇಲ್ಲ. ನೀನು ಮಂಡ್ಯದ ಪಪ್ಪು, ಅವನೊಬ್ಬ ದುರಾಂಕಾರದ ಸ್ವಾಮಿ, ಮಂಡ್ಯದ ಉಸ್ತುವಾರಿ ಪಪ್ಪು ಅವನು, ಆಯಿತಾ? ಮಂಡ್ಯನ ಇಂಪ್ರೂವ್ ಆಗಿಲ್ವಲ್ಲ, ಇದನ್ನೇ ಇವರು ಗುಡ್ಸಿ ಕಡ್ದು ಕಟ್ಟೆ ಹಾಕಿರೋದ ಅಂತ ಕೇಳಿದ್ರು ಅಂತ ಅಂದರೆ, ಇವ್ನು ನಿಜವಾಗ್ಲೂ MLAನ ಏನೋ ಹೇಳ್ತಾನೆ. ಮಾಲ್ಗಳು ಬಂದಿದ್ದಾವೆ, ಇನ್ನೊಂದು ಬಂದಿದ್ದಾವೆ, ಹೋಟೆಲ್ ಹರಿಪ್ರಿಯ ಒಂದೇ ಇದ್ದಿದ್ದಂತೆ. ಅಯೋಗ್ಯ ಲೋ, ನಾವು ಮಂಡ್ಯದವರು, ಮಂಡ್ಯದಲ್ಲೇ ಓದಿದ್ದು ನಾವೆಲ್ಲ. ಹರಿಪ್ರಿಯದ ಜೊತೆ ಸುಮಾರು ಹೋಟ್ಲುಗಳಿತ್ತು. ಹೌದು, ಇವತ್ತು ಮಾಲ್ಗಳು ಬಂದಿರ್ಬೋದು. ಇನ್ನೊಂದು ಯಾರೋ ಶಂಕರೇಗೌಡರು ಸ್ಟ್ಯಾಚ್ಯೂ ಮುಂದೆ ಒಂದಷ್ಟು ಒಳ್ಳೊಳ್ಳೆ ಹೋಟ್ಲುಗಳಾಗಿದ್ದಾವಿಲ್ಲ ಅಂತ ಹೇಳಲ್ಲ. ಅಯೋಗ್ಯ, ನಿನ್ನ ಯಾವನಯ ನಿನ್ನ MLA ಅಂದನು. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ್ತಿದ್ದಂಗೆ ಜನಸಂದಣಿ ಡೆವಲಪ್ ಆಗುತ್ತೆ. ಜನಸಂದಣಿ ಇದ್ದರೆ ಅಲ್ಲಿ ಡಿಮ್ಯಾಂಡ್ ತಕ್ಕಂಗೆ ಇವರೆಲ್ಲ ಸಪ್ಲೈ ಮಾಡ್ತಾರೆ. ನೀನು ಒಬ್ಬ MLAನ, ನಿನ್ನ ಯೋಗ್ಯತೆಗೆ ನೀನು ಆಶ್ರಯ ಕಮಿಟಿ ಚೇರ್ಮನ್ ಆಗಿರ್ತೀಯ. ಎಷ್ಟು ಮನೆ ಕೊಡಿಸ್ತೆ ಹೇಳು, ಎಷ್ಟು ಅನುದಾನ ತಂದಿದ್ಯಾ ಹೇಳು, ಎಷ್ಟು ಬಿಲ್ಡಿಂಗ್ಗಳನ್ನ ಇಟ್ಟಿದ್ಯಾ ಹೇಳು. ನೀನು ಪ್ರೈವೇಟ್ ಇನ್ಫ್ರಾಸ್ಟ್ರಕ್ಚರ್ ಬಂತು ಮಾಡ್ತು, ಒಂದು ಫ್ಯಾಕ್ಟ್ರಿ ತಂದು ಕಡ್ದು ಕಟ್ಟೆ ಹಾಕು. ಈಗ ನಮ್ಮ ಕುಮಾರಸ್ವಾಮಿ ಅವರು ನಿರುದ್ಯೋಗಿಗಳಿಗೆ ಉದ್ಯೋಗ ಮೇಳ ಮಾಡಿದ್ರು, ನೀನು ಬಂದು ಕಡ್ದು ಕಟ್ಟೆ ಹಾಕ್ತಾ ನೀನು? ಅದು ಯಾವುದೋ ಕೆರಗುಡ್ದು ಬಾವುಟ ಆರ್ಸೋದ್ರಲ್ಲಿ ನೀನು ಅವತ್ತು ತೀರೋಗ್ಬೇಕಿತ್ತು. ನೀನೇ ಹೇಳ್ಕೊಂಡಿದ್ಯಾ, ಇದು ನಾವು ಹೇಳಿರೋದಲ್ಲ, ನಿನ್ನನ್ನು ತೀರಿಸ್ತಾರೆ ಜನ ಈ ಸಲ. ಮಂಡ್ಯದ ಜನ ನಾವು ಯಾವ ಬಿಡೋದಿಲ್ಲ, ಅದು ಬೇರೆ. ನಿನ್ನ ಯೋಗ್ಯತೆಗೆ ನೀನು ಯಾವ ಸೀಮೆ MLAನೋ ನೀನು? ಥೂ, ನಿನ್ನ ಜನ್ಮಕ್ಕೆ ಇಷ್ಟು ನೀವೆಲ್ಲ ನಮಗೆ ಆ ಅಯೋಗ್ಯ, ದೊಡ್ಡ ಅಯೋಗ್ಯ ಮಾಡಿದ ಕೆಲ್ಸಕ್ಕೆ ನೀನು ಗೆದ್ದಿದ್ಯಾ, ಇರಲಿ, ಸಮಸ್ಯೆ ಇಲ್ಲ.
ಗೊತ್ತಾಗಬೇಕು ಜನಗಳಿಗೆ ಏನು ಏನು ಅಂತ. ನಿಮ್ಮ ಇದು ನಿಂದು ಇದು ಲಾಸ್ಟು ಚಾಪ್ಟ್ರು ಇರಲಿ. ಇಂಥವನ್ನೆಲ್ಲ ಮಂಡ್ಯದ ಜಿಲ್ಲೆ ಜನತೆ ಹೆಂಗೆ ಸೈರ್ಸ್ಕೊಂಡಿದ್ದೀರ? ಕುತ್ತಿಗೆ ಪಟ್ಟಿ ಇಟ್ಕೊಂಡು ಕೇಳ್ರಪ್ಪ, ಎಷ್ಟು ಆಶ್ರಯ ಮನೆ ಕೊಟ್ಟಿದ್ಯಾ, ಬಡವ್ರಿಗೆ ಏನು ಮಾಡಿದ್ಯಾ? ಇವ್ರದ್ದು ಏನು ಟ್ಯಾಗ್ಲೈನು? ಗ್ಯಾರಂಟಿ ಕೊಟ್ಟಿದ್ದೀವಿ, ಕಡ್ದು ಕಟ್ಟೆ ಹಾಕಿದ್ದೀವಿ. ಇವಂದು ಮಂಡ್ಯದ ಪಪ್ಪುದು, ಮಂಡ್ಯ ಉಸ್ತುವಾರಿ ಪಪ್ಪುದೇನು ಅಂದರೆ, ನಾನು ಕೃಷಿ ಕಾಲೇಜ್ ಕಟ್ತೆ, ಬೆಂಗಳೂರಿಗೆ ಬಂದೆ, ನಾಗಮಂಗ್ಲಕ್ಕೆ ಹೋದೆ, ಗುಂಡಾಡಿ ಗುಂಡ. ಇದು ಇವ್ರದ್ದು ಸಾಧನೆ. ಸೊ ಸ್ನೇಹಿತರೆ, ನಾನು ಹೇಳೋದು ಅದಕ್ಕೆ ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿ ಓಟ್ ಹಾಕಿ. ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿರೋದನ್ನ ನಾನು ಮಾಡಿದೆ ಮಾಡಿದೆ ಅಂತಾನಲ್ಲ ಇವನ ಯೋಗ್ಯತೆಗೆ. ಇವನು ನಿಜವಾಗ್ಲೂ ಒಬ್ಬ MLAನ ಅಥವಾ MLA ಕುಲನ ಅಥವಾ ಏನೋ ಗೊತ್ತಿಲ್ಲ. ನನಗಿರೋ ಅಷ್ಟು ಮಿನಿಮಮ್ ಸೆನ್ಸು ಈ ಮನುಷ್ಯನಿಗಿಲ್ಲ ಅಂದರೆ ಅದೇ ಇತಿಹಾಸ. ಅದಕ್ಕೆ ಹೇಳೋದು ಯೋಗ್ಯರಿಗೆ ಕೊಡಬೇಕು. ಇವನು ಎಲ್ಲೋ ಯಾರ್ದೋ ಕಾಂಟ್ರಾಕ್ಟ್ ಜೊತೆ ಹೋಗಿ ಪೈಪ್ ಹಾಕೋರ ಜೊತೆ ಇದ್ದು ಇವನು ಅದೃಷ್ಟ ಕುಲಾಯಿಸಿ ಅವ್ನಿಗೇನೋ ಮಾಡಿಕೊಟ್ಟು ಆಯ್ತು, ಇವ್ನಿಗೆ ಬಂದ ಕೆಲಸ. ಎಷ್ಟು ಎಷ್ಟು ಸಲ ನೀನು ಜನದ ಜೊತೆ ಇರ್ತೀಯ, ನಿನ್ನ ವೆಯ್ಟಿಂಗ್ ಅವರ್ಸ್ ಏನು, ಎಷ್ಟು KDP ಮೀಟಿಂಗ್ಗಳು ಮಾಡಿದ್ಯಾ ನಿನ್ನ ಅವಧಿಲಿ, ಏನು ಎತ್ತ ಬಿಡು ಮುಂದೆ, ಅದೆಲ್ಲ ಅಲ್ಲ ನಿನ್ನ ಸಾಧನೆ ಪಪ್ಪ. ಸೊ ಸ್ನೇಹಿತರೆ, ಇದೇ ಈ ಹೊತ್ತಿನ ಮಾಹಿತಿ ಕೊಡ್ತಾ ಇರೋದು. ಸೊ ಅದಕ್ಕೆ ನಾನು ಹೇಳೋದು, ಆಮೇಲೆ ಕುಮಾರಸ್ವಾಮಿ ಅವರು ಮಾಡೇ ಮಾಡ್ತಾರೆ, ಬಿಡಲ್ಲ ಅದನ್ನು. ಈ ಚಂಗುಲಿ ಚಲುವ ಅಲಿಯಾಸ್ ದುರಾಂಕಾರದ ಸ್ವಾಮಿ ಏನು ಮಾಡ್ತಾನೆ ನೋಡಬೇಕು ಅಂತ ಹೇಳ್ತಾ, ಈಗ ಎಲ್ಲೋಗಿದ್ದೀರ ರೈತ ಸಂಘ, ಈಗ ಎಲ್ಲೋಗಿರೋ ಸಂಘಟನೆಗಳು? ಕುಮಾರಸ್ವಾಮಿ ನಾನು ಕೊಡ್ತೀನಿ ಅಂತ ಬಂದ್ರೂ ಯಾಕೆ ಯಾರೂ ಮಾತಾಡ್ತಾ ಇಲ್ಲ? ನೀವು ಏನಾರ ಸಮಥಿಂಗ ಗೊತ್ತಿಲ್ಲ ನನಗೆ. ಈಗ ಹೋರಾಟಕ್ಕೆ ಇಳಿಬೇಕಲ್ಲ ಎಲ್ಲ ಸಂಘಟನೆಗಳು, ಎಲ್ಲ ಇದು ಬುದ್ಧಿಜೀವಿಗಳು ಬುದ್ಧಿ ಹೇಳ್ತಾರಲ್ಲ, ಈಗ ಬುದ್ಧಿ ಹೇಳ್ಬೇಕಲ್ಲ. ದೇವನೂರು ಮಹಾದೇವ ಎಲ್ಲಿದ್ಯಪ್ಪ ಹೇಳ್ಬೇಕಲ್ಲ, ಅಂದನ್ ಯಾಕೆ ಕೊಡ್ತೀರಾ, ಅವ್ರು ತರ್ತೀನಿ ಅಂತ ಇದ್ದಾರಲ್ಲ, ಮಾಡಿಸಿ ಅವ್ರ ಹತ್ರ ಅಂತ. ಎಲ್ಲಿದ್ಯಪ್ಪ ಹುಚ್ಚು ಹುಚ್ಚಾಗಿ ಮಾತಾಡೋ ಅಂಥ ಭಗವಾನು, ಎಲ್ಲಿದ್ಯಪ್ಪ ವಿಚಾರವಾದಿ ಅಂತ ಹೇಳ್ಕೊಳ್ಳೋ ಅಂಥ ಬುರುಡೆ ಲಲಿತಾ ನಾಯಕರು, ಈಗ ಬರಬೇಕಲ್ಲ ನೀವೆಲ್ಲ. ಸೊ ಸ್ನೇಹಿತರೆ, ಅದಕ್ಕೆ ನಾನು ಹೇಳೋದು ಕುಮಾರಸ್ವಾಮಿ ಈ ರಾಜ್ಯಕ್ಕೆ ಪರಿಹಾರ. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಒನ್ಸ್ ಅಗೈನ್ ಮಂಡ್ಯದ ಪಪ್ಪು, ರವಿ ಗಾಣಿಗ, ಚಲುವರಾಯ ಸ್ವಾಮಿ ಅಂತ ಅವರೇ ಪ್ರೂವ್ ಮಾಡ್ಕೊತಾ ಇದ್ದಾರೆ. ನೆಕ್ಸ್ಟ್ ಎಪಿಸೋಡಲ್ಲಿ ಚಲುವರಾಯ ಸ್ವಾಮಿದು ಬರ್ತೀನಿ. As usual, it's yours Karthik signing off. ನಮಸ್ಕಾರ.